ಒಂದು ಊರು ಹೊರಗೆ ಒಬ್ಬ ಅಜ್ಜ ಕೂತಿದ್ದ.
ಓಕೆ.
ಅನ್ಯ ಊರಿನಿಂದ ಗಂಟು ಮೂಟೆ ಎಲ್ಲ ಕಟ್ಕೊಂಡು ಈ ಊರಲ್ಲಿ ವಾಸ ಮಾಡಬೇಕು ಅಂತ ಒಬ್ಬ ಬಂದ.
ಓಕೆ.
ಊರು ಹೊರಗೆ ಕೂತ ಒಬ್ಬ ಅಜ್ಜನನ್ನು ನೋಡಿ ಕೇಳ್ದ, ಆ ಊರೆಲ್ಲ ಬಿಟ್ಟು ಬಂದಿದ್ದೀನಿ, ಈ ಊರಲ್ಲಿ ವಾಸ ಮಾಡಬೇಕು ಅಂತಿದ್ದೀನಿ, ಉದ್ಯಮ ಇಲ್ಲೇ ಶುರು ಮಾಡಬೇಕು ಅಂತಿದ್ದೀನಿ, ಊರು ಜನ ಹೆಂಗೆ ಅಂತ. ನೀನು ಬಿಟ್ಟು ಬಂದಿಯಲ್ಲ, ಆ ಊರು ಹೆಂಗೆ ಅಂತ. ಅಯ್ಯೋ, ಭಾಳ ಕಿರಿಕಿರಿ ಆ ಊರು ಜನ, ಭಾಳ ತೊಂದರೆ ಕೊಟ್ಬಿಟ್ರು, ಅದಕ್ಕೆ ಅಲ್ಲಿ ಬಿಟ್ಟು ಬಂದೆ ಅಂತ. ಆ ಊರು ಜನ ಅಲ್ಲ, ಈ ಊರು ಜನ ಆ ಊರು ಜನಕ್ಕಿಂತ ಕಿರಿಕಿರಿ ಕೊಡ್ತಾರೆ, ಆ ಊರು ಜನಕ್ಕಿಂತ ತೊಂದರೆ ಕೊಡ್ತಾರೆ, ಹಾಗಾಗಿ ನೀನು ಯೋಚನೆ ಮಾಡು ಅಂತ.
ಓಕೆ.
ಹಾಗಾದರೆ ಈ ಊರಲ್ಲಿ ನಾನು ಬರಲ್ಲ ಅಂತ ಹಾಗೆ ಅವನು ಹೋದ. ಇನ್ನೊಂದು ದಿನ ಹಾಗೆ ಕಳೆದ ನಂತರ ಇನ್ನೊಬ್ಬ ಹಾಗೆ ಗಂಟು ಮೂಟೆ ಕಟ್ಕೊಂಡ್ಬಂದ. ಇಲ್ಲ, ಟ್ರಾನ್ಸ್ಫರ್ ಆಗಿದೆ, ಇಲ್ಲಿ ವಾಸ ಮಾಡ್ಬೇಕು, ನಾನು ಮನೆ ಹುಡುಕಬೇಕು, ಆದರೆ ಈ ಊರು ಜನ ಹೇಗೆ ಅಂತ. ಆ ಅಜ್ಜನ್ನೇ ಕೇಳ್ದ ಮತ್ತೆ. ಆ ಅಜ್ಜ ಭಾಳ ಬುದ್ಧಿವಂತ, ಅವನು ಮತ್ತೆ ಕೇಳ್ದ, ಯಾವ ಊರಿಂದ ಬಂದೆ? ಇಂಥ ಊರಿಂದ ಬಂದೆ. ಆ ಊರು ಜನ ಹೇಗೆ? ಭಾಳ ಒಳ್ಳೆ ಜನ, ಎಷ್ಟೋ ಸರಿ ಊಟ ತಂದು ಕೊಟ್ಟಿದ್ದಾರೆ, ಎಷ್ಟೋ ಸರಿ ತರಕಾರಿ ತಂದು ಕೊಟ್ಟಿದ್ದಾರೆ, ಎಷ್ಟೋ ಸರಿ ನಾನು ಇಲ್ಲದೇ ಇದ್ರೂ ನನ್ನ ಮನೆ ನೋಡ್ಕೊಂಡಿದ್ದಾರೆ, ನನ್ನ ಮಕ್ಕಳನ್ನೆಲ್ಲ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ನಾನು ಇಲ್ಲದೇ ಇದ್ದಾಗಲೂ, ಭಾಳ ಒಳ್ಳೆ ಜನ. ಈ ಊರು ಜನ ಹೇಗೆ? ಆ ಊರಿಗಿಂತ ಈ ಊರು ಜನ ಇನ್ನೂ ದೇವರಂತವ್ರು, ನೀನೇನು ಯೋಚನೆ ಮಾಡಬೇಡ, ಇನ್ನೂ ಚೆನ್ನಾಗಿ ನೋಡ್ಕೊಳ್ತಾರೆ ನಿನ್ನ ಅಂತ. ಅದಾದಮೇಲೆ ಅವನು ಅಲ್ಲೇ ಹೋಗಿ ಅದೇ ರೀತಿಯಾಗಿ ಅದ್ಭುತವಾಗಿ ಬದುಕ್ತ. ಅಂದರೆ ನೀವೇನು ಯೋಚನೆ ಮಾಡ್ತೀರಿ
ಹಾಂ. ಹ್ಞೂ.
ಹಾಗೆ ನಿಮ್ಮ ಜೀವನ.
ಎಕ್ಸಾಕ್ಟ್.
ಹಾಗಾಗಿ ಈ ವರ್ಷ ನಾನು ಹೇಳೋದು, ಅವ್ರು ಸರಿ ಇಲ್ಲ, ಇವ್ರು ಸರಿ ಇಲ್ಲ, ಇದು ಸರಿ ಇಲ್ಲ ಅಂತಲೇ ಯೋಚನೆ ಮಾಡ್ತಾ ಕೂತ್ಕೊಳ್ಳೋ ಬದಲು ಒಂದು ಮಾತಿದೆ, ಕಬೀರರದು ಒಂದು ಮಾತಿದೆ, ಹೊರಗೆ ದೋಷ ಹುಡುಕಕ್ಕೆ ಹೊರಟೆ, ಎಲ್ಲೂ ಕಾಣಿಸ್ಲಿಲ್ಲ, ನನ್ನನ್ನು ನಾನು ನೋಡಿಕೊಂಡೆ, ನನ್ನೊಳಗೆ ದೋಷವೆಲ್ಲ ತುಂಬಿತ್ತು ಅಂತ. ನಮ್ಮನ್ನು ನಾವು ಸರಿ ಮಾಡಿಕೊಂಡು ಇನ್ನೂ ಚೆನ್ನಾಗಿ ಜೀವನ ಕಟ್ಕೊಳ್ಳೋದಕ್ಕೆ ಯಾವಾಗಲೂ ಧನಾತ್ಮಕವಾಗಿ ಪಾಸಿಟಿವ್ ಆಗಿ ಯೋಚನೆ ಮಾಡೋದಕ್ಕೆ ಪ್ರಯತ್ನ ಮಾಡಿ.
ಎಸ್.